ಶಾಂತಾರಿ.
ಹ್ಯಾಂಗೈತಿ ನಂಗೆ ತೋರಿಸ್ಬೇಕಾ?
ಯಾವ ನಮ್ಮ ಅಫಜಲಪುರ ಮಾಸ್ತರ್ ತೇಜ ಟೇಜಿನ ಮೇಲೆ ತೇರವಾಗಿ ಬರ್ರಿ. ಯಾಕಪ್ಪ ಅಂತಂದ್ರ ಅವ್ರು ಕೇಳಿದಂಥ ಪ್ರಶ್ನೆಗೆ ನಿಮ್ಮ ಉತ್ತರ ಇಲ್ಲ, ನಿಮ್ಮ ಬಲ್ಲಿ ಇಲ್ಲ ಅಂದಿರಿ, ಮತ್ತು ನೀವು ಇಲ್ಲ ಅಂದಕರೆ ಅವ್ರು ಹೇಳ್ತಾ ಪುರಾಣ ತೋರ್ಸಂದ್ರ ಹೇಗೆ ಬರ್ರಿ. ಭಾಳ ಗದ್ದಲ ಮಾಡಬೇಡ್ರಿ ನೀವು, ಎಲ್ಲ ಶಾಂತದಿಂದ ಕೂತ್ ಕೇಳ್ರಿಲ್ಲ, ಇನ್ನ ಟೈಮ್ ಅದು ಬೇಕಾದಂಗೆ ಹಂಗ.
ಬರ್ರಿ ಬರ್ರಿ,
ನಾ ಬಾತ್ ಹೇಳಿನ್ರಿ ನಾ
ನಾ ನೋಡೀನಿ.
ನಾವು ನೋಡ್ತೇವೆ.
ಏ ನನಗೆ ಯಾರು ಕರೆದಿಲ್ರಿ
ಸರ್, ಬಾತ್ ಹೇಳಿನ್ರಿ, ಬಾತ್
ಓ ಸರ್ ಸರ್
ನನಗೆ. ಏ
ಹೇಳಿನ್ರಿ ನಾ.
ಸರ್ ಸರ್ ದಮ್ರಿ
ಬುಕ್ ನಾ
ಹಾ
ದಮ್ರಿ ನಮ್ಮ ನಾ ಮಾತಾಡ್ತೀನಿ.
ನಾ ನೋಡಿನೇನು
ಏ
ದಮ್ರಿ ದಮ್ರಿ
ನಾ ನೋಡಿನೇನು
ಹಾ ಹಾ
ನಾ ಮಾತಾಡ್ತೀನಿ, ನಾ ಮಾತಾಡ್ತೀನಿ, ಬಿಡ್ಬೇಡ್ರಿ ಒಟ್ಟ.
ನಾ ನೋಡಿನೇನು ನಾ ಕಮಿಟಿ ಅವ್ರಿಗೆ ತೋರಿಸ್ತೀನಿ ರೀ, ಕಮಿಟಿ ಅವ್ರಿಗೆ ತೋರಿಸ್ತೀನಿ, ಕಮಿ ಕಮಿಟಿ ಅವ್ರಿಗೆ ಬುಕ್ಕ ತೋರಿಸ್ತೀನ.
ಹಾ ಹಾ ನೀವಿಬ್ರು ಸರಿ, ನೀವಿಬ್ರು ಸರಿ.
ಹಾ, ಕಮಿಟಿ ಅವ್ರಿಗೆ ತೋರ್ಸವನ. ಹಾ, ಕಮಿಟಿ ಅವ್ರಿಗೆ ಬುಕ್ಕ ತೋರ್ಸವನ.
ಹಾ ಅಕ್ಕಲ ಅಕ್ಕಲ ಕಲ್ತಾರ ಇವ್ರು ಅಕ್ಕಲ.
ಯಾರೇ
ಗಪ್ಪರಿ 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 ಶಾಂತಾರಿ.
ಇಲ್ಲಿ ಎಟ್ಟ ಯಾರು ಕೂಗೊಡಿಬೇಡ್ರಿ.
ಚವಳಿ ಮಾಡಿದ್ರೆ ಏನು ತಿಳಿಯಲ್ಲ.
ಸುರೇಶ್ ಮಾಸ್ತರ್ ಅವರ, ನಾವು ಇಲ್ಲೇ ತಳಕೊಂಡಿರ್ತೇವೆ.
ಹಾ
ಬುಕ್ಕ ನಮ್ಮ ಬುಕ್ ನಿಮ್ಮ ಕೈಯಾಗ ಹ್ಯಾಂಗ ನೋಡ್ರಿ ನೋಡು, ಹಾಂಗ ಬುಕ್ಕ ನೀವು ಎಡ್ಡು ಬುಕ್ಕ ನೋಡ್ಬೇಕು.
ಹಾ ಹಾ ಹಾ
ಯಾಕ್ರಿ?
ಹಾ,
ನಾ ಒಂದ್ ಮಾತೇನಿ ತಮ್ರಿ ಗೌಡ್ರ, ಒಂದ್ ಮಾತು ಹೇಳ್ತೇನ್ರಿ. ಆ ಉತ್ತರಕ್ಕ ಒಪ್ಕೋಬೇಡ್ರಿ. ಆದ್ರ ನಾವು ಎಟ್ ತಿಳಿದಾಟ್ ಹೇಳಿರಿ ಅದಕ್ಕೆ ಒಪ್ಕೊಲಿಲ್ಲ, ಹೌದಾ?
ನೋಡ್ರಿ, ನಾ ಒಂದೇ ಮಾತು ಹೇಳಿನ,
ಅದು ನಮ್ಮದು ಉತ್ತರ ತಪ್ಪದ ಸರ್ ತಮ್ರಿ, ಅದು ಉತ್ತರ ತಪ್ಪದ ಅಂದ್ರೆ ಹೇಳ್ರಿ, ಆಯ್ತಿಲ್ರಿ?
ಹಂಗ ನಿಮ್ಮ ಪ್ರಶ್ನೆಗೆ ನನಗೆ ಉತ್ತರ ಸಿಕ್ಕಿಲ್ಲ ನೀವು ಹೇಳ್ರಿ, ಅವಾಗ ನಾ ತೋರಿಸ್ತೀನಿ.
ಹೌದು
ಕರೆಕ್ಟ್ ಅದು ಮಾತ. ಈಗ ಒಂದೇ ಒಂದು ಮಾತ, ಇದೇನು ಹಿಡ್ದಾರಲ್ಲ ನೇರವಾಗಿ ನಮಗ ಮಾತ್ರ ತಿಳಿದಿದ್ದು ನಾವು ಹೇಳಿದ್ದೆವು. ಅದಕ್ಕೆ ನನ್ನ ಮಾತ ಆ, ಒಪ್ಪಿಗೆ ಇಲ್ಲ ತಿಳ್ಕೊಂಡು ಅವ್ರು ವಾದದ ನಿಮ್ಮ ವಾದದ ಮೇರೆಗೆ ನಾ ಒಂದು ಮಾತು ಹೇಳ್ತೀನಿ. ಆಯ್ತು, ನೇರವಾಗಿ ನನಗೆ ಉತ್ತರ ಬಂದಿಲ್ಲ, ಉತ್ತರ ನನ್ನ ಬಲಿ ಇಲ್ಲ, ನೀ ಹೇಳ ಹೋಗಿ ಉತ್ತರ
ಆಯ್ತು, ಇದಕ್ಕೆ ಇದಕ್ಕೆ ಕೊಡ್ತೀವಿ, ಇದಕ್ಕೆ ಕೊಡ್ತೀವಿ.
ಇಂತ. ಹಾ ಹಾ ಗೌಡ್ರ
ಇದು ಅಟ್ಟು ಓಲ್ಡ್ ಬುಕ್ ಇದು.
ಹೌದು
ಗೌಡ್ರ ಒಂದ್ ಮಾತು ಹೇಳ್ತೇನ್ರಿ.
ಹಾ ರೀ, ಹಾ ರೀ,
ಆ ಬುಕ್ ಏನ್ ತಂದಿರಲ್ಲ,
ಹಾ
ಹಾ ಸರ್, ಹಾ ರೀ.
ಬುಕ್ ಹಾಲು ಮತ್ತೈತಿ ಇಲ್ಲ ನಂಗಿಲ್ಲ, ಕರೆ ಅದ್ರಾಗ ಪರ್ವಿಡಿ ಇಲ್ಲ, ಮುನ್ನುಡಿ ಇಲ್ಲ, ಲೇಖಕರಿಲ್ಲ.
ಹಾ ಆ ಈ ತೆಗೆದು ಹಾಕಲ್ ನೋಡು ಮತ್ತ ಅಡ್ಡ.
ನೋಡ್ರಿ, ಈ ಅವೇನ್ರಿ ಅವೇನ್ರಿ ಕೇಳಿರೇನ್ರಿ ನೀವು? ಹಾ, ಪರ್ವಿಡಿ ಇಲ್ಲ ಮುನ್ನಿಡಿ ಇಲ್ಲತ್ರಿ.
ಇರ್ಲಿ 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 ತೋರಿ, ಅದ್ರಾಗ ಪರ್ವಿಡಿ ಇಲ್ಲ, ಮುನ್ನುಡಿ ಇಲ್ಲ, ಸುಮ್ಮ ಅದ್ರಾಗ ಒಂದು ಪದ್ಮ ಪುರಾಣ ಮ್ಯಾಲ ಇಟ್ಕೊಂತ ಬಂದಿರಿ, ಏನ್ ಮಾತಾಡುದು?
ಆ
ನಾಲ್ಕು ದಿವಸ ಆಯ್ತತ ಇಟ್ಟಿಟ್ಟು ಕ್ವಿಂಟಲ್ ಗಟ್ಲೆ ವಜ್ಜಿ ಹಾಕಿದ್ರೆ ಅವ್ರು ಹ್ಯಾಂಗ ಹಾಡ್ಬೇಕು ತಗೊಂಡು, ಮೊದಲೇ ನಿದ್ದೆ ಗಟ್ಟಿ ಸಾಕಾಗ್ಯದ ಅವ್ರಿಗೆ.
ಹೌದೇನು, ಏನು ಅಡ್ಡಿಲ್ಲ.
ಇರಲಿ, ನಿಮ್ಮ ಭವಿಷ್ಯದ ಹಾಕ್ರಿ, ಅದಕ್ಕೇನು ತಪ್ಪಿಲ್ಲ.
ಹಾ ಹಾ
ಯಾವ ನಮ್ಮ ಬೂದಿಹಾಳ ಮಾಸ್ತರ್ಗ ಏನು ಕೇಳಿಕೊಳ್ಳೋದಪ್ಪ ಅಂತಂದ್ರೆ, ಈಗಾಗಲೇ ಇವ್ರು ಕೇಳಿದಂಥ ಪ್ರಶ್ನೆದ ಉತ್ತರ ಅವರು ಸರಿ ಇಲ್ಲ, ಅವರು ಪುರಾಣ ಇಲ್ಲ ಅಂದಾರ.
ಏನ್ರಿಪ್ಪ? ಹೌದು
ಈಗಾಗಲೇ ಅವರು ಕೇಳಿದಂಥ ಪ್ರಶ್ನೆಗೆ ಅಫಜಲಪುರದವರು ತಂದವರು ತಮ್ಮ ಪುರಾಣಗಳನ್ನು ತೋರ್ಸ್ಯಾರ.
ಹೌದು
ಅದರಂತೆ ಇವ್ರು ಕೇಳಿದಂಥದ್ದು ಅವ್ರು ಬರ್ಲಂದಾರ. ಮತ್ತು ಇವ್ರು ಕೇಳಿದಂಥ ಪ್ರಶ್ನೆದ ಉತ್ತರ ಇವರು ತಮ್ಮ ಪುರಾಣಗಳದಾಗ ಯಾವ ಪುರಾಣದಾಗ ಕೇಳಿರ ಆ ಪುರಾಣಗಳನ್ನು ದೈವಕ್ಕೆಲ್ಲ ತೋರಿಸಿ ಶಾಂತ ಮಾಡಿ ಖ್ಯಾಲಿಯನ್ನು ಹಾಡಿ ಹೆಣ್ಮಕ್ಳಿಗೆ ಅಳಿಸ್ತಿರೋ ನಗಿಸ್ತಿರೋ ಕೂಗೊಡಿಸ್ತಿರೋ ಏನು ಮಾಡ್ತಿರೋ ಮಾಡಿ ಅವ್ರಿಗೆ ಚಾನ್ಸ್ ಕೊಟ್ಟು ನಿಮಗೆ ಮುಂದೆ ಮಂಗಳಾರತಿ.
ಹಾ ಹೌದು ಹೌದು ಎದ್ದು ಹೋಗ್ಬಿಡ್ರಿ ಅವ. ನಾ ಹಾಡ ಹಾಡಿ ಹಾಡಕ್ಕೆ ಹಿಂಗಾಗಿನವ. ಹಾಡ್ತೀನಿ ಹಾಡ್ತೀನಿ ಹಾಡು ಸಮಾಧಾನ.
ಅದಕ್ಕ ನಮ್ಮ ಸರ್
ಹಾಂ ಸರ ಬರ್ರಿ. ಓ ಸರ್ ಬಿಜಿ ಅದ್ರ ತಮ್ಮ ಫೋನ್ ಬಂದದ. ಹಾಂ
ಅದೇ ರೀ,
ಹಾ ಹಾ ಅಷ್ಟೇ ಅಷ್ಟೇ.
ಹಂಗಲ್ರಿ ಅಣ್ಣಾಜಿ, ಈಗ ನಾವು ಅವ್ರ ಪ್ರಶ್ನೆಗೆ ನಮಗೆ ಉತ್ತರ ಸಿಕ್ಕಿಲ್ಲ ಅಂತ ಹೇಳಿದೆವು.
ಹಾ ಹೌದು,
ಅವಾಗ ಅವ್ರು ತಂದು ಬುಕ್ಕ ತೋರಿಸ್ಯಾರ, ಹೌದಿಲ್ರಿ?
ತೋರಿಸಿ ಅವ್ರ ಬುಕ್ಕಕ್ಕೆ ಅವರೇ ಉತ್ತರ ಕೊಟ್ರ. ಹೌದು
ಹಂಗ ನಮ್ಮ ಪ್ರಶ್ನೆಗೂ ಅವ್ರಿಗೆ ಉತ್ತರ ಸಿಕ್ಕಿಲ್ಲ ಅಂತ ಹೇಳ್ಬೇಕಲ್ಲ ಅವರು.
ಹೌದು.
ಹೇಳಾರ್ದೆ ನಾ ಹೆಂಗೆ ಬುಕ್ಕ ತೋರಿಸ್ಲಿ?
ಹಾ ಅದು ನಾವು ಹೇಳಲ್ಲ, ನೀವು ಹೇಳ್ಬೇಕು ಕಮಿಟರು. ಹಾ ಬರ್ರಿ ಕಮಿಟರು ಬರ್ರಿ, ಗಚ್ಚಿರ್ಬೇಕು ನೀವು ಒಟ್ಟ. ಹಾ
ಹಾ ರೀ, ಮತ್ತ ಅವರು ಬರಲ್ಲ ಅನ್ಬೇಕಲ್ರಿ.
ಹಾ ಇರ್ಲಿ ಇರ್ಲಿ ಇರ್ಲಿ, ಎಲ್ಲರೂ ಶಾಂತಾರಿ, ನಾ ಎಲ್ಲ ಹೇಳ್ತೀನಿ ಶಾಂತಾರಿ.
ನೀವು ಹೆಂಗೈತಿರಿ ಹಂಗೆ ತೋರಿಸ್ಬೇಕಾ?
ಯಾವ ನಮ್ಮ ಅಫಜಲಪುರ ಮಾಸ್ತರ್ ತೇಜ ಟೇಜಿನ ಮೇಲೆ ತೇರವಾಗಿ ಬರ್ರಿ. ಯಾಕಪ್ಪ ಅಂತಂದ್ರ ಅವ್ರು ಕೇಳಿದಂಥ ಪ್ರಶ್ನೆಗೆ ನಿಮ್ಮ ಉತ್ತರ ಇಲ್ಲ, ನಿಮ್ಮ ಬಲ್ಲಿ ಇಲ್ಲ ಅಂದಿರಿ, ಮತ್ತು ನೀವು ಇಲ್ಲ ಅಂದಕರೆ ಅವ್ರು ಹೇಳ್ತಾ ಪುರಾಣ ತೋರ್ಸಂದ್ರ ಬೇಗ ಬರ್ರಿ. ಹಾ ಬರ್ತಾರೆ ಬರ್ತಾರೆ ಅವರು ಬರ್ತಾರೆ. ಏ ಅಂಜಾಜಿಲ್ಲ ಇಲ್ಲಿ ಇಬ್ರು ಅಟ್ಟೆ, ಅಂಜಾಜಿಲ್ಲ ಏನೂ ಇಲ್ಲ. ಭಾಳ ಗದ್ದಲ ಮಾಡಬೇಡ್ರಿ ನೀವು, ಎಲ್ಲ ಶಾಂತದಿಂದ ಕೂತ್ ಕೇಳಿಲ್ಲ, ಇನ್ನ ಟೈಮ್ ಅದು ಬೇಕಾದಂಗೆ ಹೆಂಗ.
ಬರ್ರಿ ಬರ್ರಿ.
ಹಾ ಎಲ್ಲ ಎಲ್ಲ ದೈವರೆಲ್ಲ ಶಾಂತದಾಗ ಗದ್ದಲ ಮಾಡ್ಲಾರ ಕೂತ್ ಕೇಳ್ರಿ.
ಏ ದಂಡದ,
ಯಾಕಪ್ಪ ತಾನು ಕೊನೆ ನಿರ್ಣಯ ಬಂದದ ಈಗ, ಎರಡೂ ಮಾಸ್ತರ್ಗಳ ಕೊನೆ ನಿರ್ಣಯ ಆಗ್ತದ, ಶಾಂತದಿಂದ ಕೂತ್ ಕೇಳ್ರಿ.
ಹಾ ದಂಡ ದರ್ಬಾರ್ ತೊಗೊಂಡೇ ಬಂದಾರ, ಕೂತ್ ಕೇಳ್ರಿ, ದಂಡ ದರ್ಬಾರೇ ಬಂದದ.
ಅದಕ್ಕೆ ಇವತ್ತ ಭಾಳ ಉತ್ತಮ ರೀತಿಯಿಂದ ಸುಗಮವಾಗಿ ಕಾರ್ಯಕ್ರಮ ಸಾಗಿ ಹೊಂಟಾವು. ಮೇಲಾಗಿ ನಮ್ಮ ಕಮಿಟಿ ಹಿರಿಯರೆಲ್ಲ ಕೂಡಿಕೊಂಡು ನೀವು ಹಿಂಗೆ ಪ್ರಶ್ನೆ ಮಾಡ್ರಿ, ಹಿಂಗೆ ಸಂದ ಸಂಧಿ ಕುಲ್ಲ ಮಾಡ್ರಿ ತಿಳ್ಕೊಂಡ ಅವ್ರ ಅಪ್ಪಣೆ ಮೇರೆಗೆ ನಾವು ವಿಷಯ ಮಾಡಿದ್ದೆವು. ಅದಕ್ಕೆ ನಮ್ಮ ಬೂದ್ಯಾಳ ಗೌಡಪ್ಪ ಹೇಳ್ದವು, ನನಗೆ ಮಾತ್ರ ಶುದ್ಧ ಪರಿಶುದ್ಧವಾಗಿ ಹೇಳ್ತಾನೆ, ನನಗೆ ಉತ್ತರ ಸಿಕ್ಕಿಲ್ಲ ಅಂತ ಹೇಳಿದ್ರು ಅವರು. ನಂದೊಂದು ಆಸೆ ಏನೈತೆ ಅಂತ ಕೇಳಿದ್ರ, ನಾವೆಷ್ಟು ಓದ್ಕೊಂಡಿರ್ತೀವಲ್ಲ ಎಲ್ಲಾನು ಬುಕ್ ತರೋದಾಗುದಿಲ್ಲ.
ಏನ್ರಿಪ್ಪ? ಹೌದು, ಅಡ ಹೌದು ಹೌದು
ಹಿಂಗೆ ನಮ್ಗೆ ಅನಿಸೈತಿ, ಅನಿಷೇಧ ಮಾರ್ಗವಾಗಿ ನಾ ಹೇಳಿನ ತಿಳ್ಕೊಂಡು ಹೇಳಿನಿ.
ಹೌದು
ನಾ ಆಟಾದ್ರೂ ಹೇಳಿ, ನಾ ನನ್ನ ಬಳಿ ಮಾತ್ರ ಅದು ಪುರಾಣ ಇಲ್ಲ.
ಹೌದು
ಉತ್ತರನು ನೇರವಾಗಿ ಅಂತಂದ್ರೆ ನೇರವಾಗಿಲ್ಲ. ಮತ್ತು ಜಾರ ಕರ್ತ ಈ ಉತ್ತರ ತಪ್ಪು ಗಬಸವಳಿಗೆ ರೇವಣ ಸಿದ್ಧ ಮಾಸ್ತರ ಅಂದಪ್ಪ ಅಂತಂದ್ರೆ ನೀ ಬೇಕಾದಂಗ ಬುಕ್ ತೋರ್ಸು, ಅದಕ್ಕೆ ನಮ್ದೇನೋ ಅಭ್ಯಂತರ ಇಲ್ಲ ಅಂತ ನಾ ಹೇಳಿನಿ.
ತೋರ್ಸ್ರಿ. ಅಡ ಚಪ್ಪಳಿಗೆ ಜೋರ ಚಪ್ಪಳಿ ತಟ್ರಿ.
ಹೌದಿಲ್ರಿ? ಹಾ, ಸಿ ಸೀದಾ ಡೈರೆಕ್ಟ್ ಹೇಳಿ ನಾನು ಗೌಡಗ, ಇದು ಎರಡನೇ ಮಾತಿಲ್ಲ.
ಹಾ
ಹಾ ಹಾ
ಹಾ ರೀ, ಹಾ ಅದು ಒಪ್ಕೋಬೇಡ್ರಿ. ಓ ಸರ, ಓ ಅದಕ್ಕೆ ಒಪ್ಕೋಬೇಡ್ರಿ, ಅದು ನಮ್ಮ ಉತ್ತರ ತಪ್ಪದಲ್ಲ, ಒಪ್ಕೋಬೇಡ್ರಿ.
ಹಾ
ಹಾ ತೋರ್ಸ್ರಿ ಬುಕ್ಕ.
ನೀವು ಗಪ್ರಿ, ಇವ್ರು ಮಾತಾಡ್ತಾರೆ, ನೀವು ನೀವು ಮಾತಾಡ್ರಿ.
ಬರಬರಿ ಅದ. ತಡಿ ತಡ್ರಿ ಈಗ.
ನೀವು ಶಾಂತ ರೀ
ಹೇಳ. ನಾ ಒಂದು ಮಾತು ಹೇಳ್ತೀನಿ ತಮ್ರಿ ಗೌಡ್ರ, ಒಂದು ಮಾತು ಹೇಳ್ತೀನಿ ರೀ. ಆ ಉತ್ತರಕ್ಕ ಒಪ್ಕೋಬೇಡ್ರಿ. ಆದ್ರ ನಾವು ಎಷ್ಟು ತಿಳಿದಟ್ಟು ಹೇಳಿರಿ ಅದಕ್ಕೆ ಒಪ್ಕೋಲಿಲ್ಲ, ಹೌದಾ?
ನೋಡ್ರಿ, ನಾ ಒಂದೇ ಮಾತು ಹೇಳಿನ
ಅದು ನಮ್ಮದು ಉತ್ತರ ತಪ್ಪದ ಸರ್ ತಮ್ರಿ, ಅದು ಉತ್ತರ ತಪ್ಪದ ಅಂದ್ರೆ ಹೇಳ್ರಿ, ಆಯ್ತಿಲ್ರಿ? ಇಷ್ಟೇ ನಮ್ಮ ಮಾತ. ಅದು ಉತ್ತರ ತಪ್ಪದ ಅಂತ ಹೇಳಿಕೆ ಅಂದ್ರಲ್ಲ, ನಿಮ್ಮ ಬುಕ್ ಅದನ್ನೇ ತೋರ್ಸ್ರಿ.
ಗಪ್ರಿ. ಹಾ
ಯಾಕ್ರಿ?
ಉತ್ತರ ತೋರಿಸಿಲ್ಲ, ಅದಕ್ಕೇನು ಅದಕ್ಕೇನು ತಪ್ಪಿಲ್ಲ,
ನೇರವಾಗಿ ನಾ ಏನು ಹೇಳೀನಿ ನೇರವಾಗಿ ಏನು ಹೇಳೀನಿ, ಅವ್ರ ಪ್ರಶ್ನೆಗೆ ನನಗೆ ಉತ್ತರ ಸಿಕ್ಕಿಲ್ಲ.
ಹೌದು.
ಹಂಗ ನಿಮ್ಮ ಪ್ರಶ್ನೆಗೆ ನನಗೆ ಉತ್ತರ ಸಿಕ್ಕಿಲ್ಲ ಅಂತ ನೀವು ಹೇಳ್ರಿ, ಅವಾಗ ನಾ ತೋರಿಸ್ತೀನಿ.
ಹೌದು,
ಕರೆಕ್ಟ್ ಅದು ಮಾತ. ಈಗ ಒಂದೇ ಒಂದು ಮಾತ, ಇದೇನು ಹಿಡ್ದಾರಲ್ಲ ನೇರವಾಗಿ ನಮಗ ಮಾತ್ರ ತಿಳಿದಿದ್ದು ನಾವು ಹೇಳಿದ್ದೆವು, ಅದಕ್ಕೆ ನನ್ನ ಮಾತ ಒಪ್ಪಿಗೆ ಇಲ್ಲ ತಿಳ್ಕೊಂಡು ಅವ್ರು ವಾದದ. ನಿಮ್ಮ ವಾದದ ಮೇರೆಗೆ ನಾ ಒಂದು ಮಾತು ಹೇಳ್ತೀನಿ. ಆಯ್ತು, ನೇರವಾಗಿ ನನಗೆ ಉತ್ತರ ಬಂದಿಲ್ಲ, ಉತ್ತರ ನನ್ನ ಬಲಿ ಇಲ್ಲ, ನೀ ಹೇಳ ಹೋಗಿ ಉತ್ತರ
ಆಯ್ತು, ಇದಕ್ಕೆ ಇದಕ್ಕೆ ಕೊಡ್ತೀವಿ, ಇದಕ್ಕೆ ಕೊಡ್ತೀವಿ.
ಇಂತ. ಹಾ ಹಾ ನಮ್ಗೇನು ಸಿಟ್ಟಿಲ್ಲ, ಅದು ಉತ್ತರ ತೋರಿಸ್ರಿ.
ಆಯ್ತು, ತಡಿ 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 ತಡಿ.
ತೋರಿಸ್ಕಿಸಿದ್ರ ಮುಂದೆ
ಹಾ, ಮುಗಿತಲ್ರಿ ಕೆಲಸ. ಹಾ, ನಾ ನಿಮ್ಮ ಬುಕ್ಕ ತೋರಿಸ್ತೀನಿ, ಅವ್ರು ಬಿಡಿಸ್ರಿ ನೀವು.
ನೀವು ಸರಿ ಇಳಿರಿ ನೀವು.
ಏ ಬುಕ್ ನೋಡ್ಬೇಕಲ್ಲ, ಹಂಗ ಹಂಗ
ಏ ನಾ ನೋಡಿನೇನ್ರಿ, ನಾ ನೋಡಿನಿ ನಾ
ನಾ ನೋಡೇವನು,
ಏನ್ರಿ ನಾ ಬಾ ಹೇಳಿನ್ರಿ ನಾ
ನೋಡಿನಿ
ನಾವು ನೋಡ್ತೇವೆ.
ಸರ್, ಬಾ ಹೇಳಿನ್ರಿ, ಬಾ
ಏ ನನಗೆ ಯಾರು ಕರೆದಿಲ್ರಿ ನನಗೆ.
ಓ ಸರ್ ಸರ್
ಏ
ಹೇಳಿನ್ರಿ ನಾ.
ಸರ್
ಬುಕ್ ನಾ
ಹಾ
ಸರ್ ದಾಮ್ರಿ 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 ನಾ ಮಾತಾಡ್ತೀನಿ.
ನಾ ನೋಡಿನೇನು
ಏ
ದಾಮ್ರಿ ದಾಮ್ರಿ
ನಾ ನೋಡಿನೇನು
ಹಾ
ನಾ ಮಾತಾಡ್ತೀನಿ
ನೀವು
ಹಾ
ನಾ
ಗಪ್ರಿ
ನಾ ಮಾತಾಡ್ತೀನಿ, ಬಿಡಬೇಡ್ರಿ ಒಟ್ಟ.
ನೋಡಿನೇನು ನಾ ಕಮಿಟಿ ಅವ್ರಿಗೆ ತೋರಿಸ್ತೀನಿ ರೀ, ಕಮಿಟಿ ಅವ್ರಿಗೆ ತೋರಿಸ್ತೀನಿ, ಕಮಿ ಕಮಿಟಿ ಅವ್ರಿಗೆ ಬುಕ್ಕ ತೋರಿಸ್ತೀನ.
ಹಾ ಹಾ ನೀವಿಬ್ರು ಸರಿ, ನೀವಿಬ್ರು ಸರಿ.
ಹಾ, ಕಮಿಟಿ ಅವ್ರಿಗೆ ತೋರ್ಸವನ. ಹಾ, ಕಮಿಟಿ ಅವ್ರಿಗೆ ಬುಕ್ಕ ತೋರ್ಸವನ.
ಹಾ ಅಕ್ಕಲ ಅಕ್ಕಲ ಕಲ್ತಾರ ಇವ್ರು ಅಕ್ಕಲ.
ಯಾರೇ
ಗಪ್ಪರಿ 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 ಶಾಂತಾರಿ.
ಇಲ್ಲಿ ಎಟ್ಟ ಯಾರು ಕೂಗೊಡಿಬೇಡ್ರಿ.
ಹಿಂಗ್ ಗವಳಿ ಮಾಡಿದ್ರೆ ಏನು ತಿಳಿಯಲ್ಲ.
ಸುರೇಶ್ ಮಾಸ್ತರ್ ಅವರ, ನಾವು ಇಲ್ಲೇ ತಳಕೊಂಡಿರ್ತೇವೆ.
ಹಾ
ಬುಕ್ಕ ನಮ್ಮ ಬುಕ್ ನಿಮ್ಮ ಕೈಯಾಗ ಹ್ಯಾಂಗ ನೋಡ್ರಿ ನೋಡು,
ನೀವು ನೀವು ಕುಂದ್ರೆ ನಿಮ್ಗೆ ಆಗಲ್ಲ.
ಹಾ
ಹಾಂಗ ಬುಕ್ಕ ನೀವು ಎರಡು ಬುಕ್ಕ ನೋಡ್ಬೇಕು.
ಹಾ ಹಾ
ಯಾಕ್ರಿ?
ಈಗ ಶಾಂತರಿ
ಹಾ
ನೀವು ತಳ ಕುಂದ್ರ,
ಶಾಂತರಿ.
ಕೂಡ್ಸ್ರಿ.
ಏ ಕುಂದ್ರ, ಏ ಕೊಡು.
ಬೂದಿಹಾಳ ಸಿದ್ದು ಮಾಸ್ತರ ನಮ್ಮ ಅಫಜಲ್ಪುರ ಮಾಸ್ತರ್ಗೆ ತೋರಿಸಿದಂತ ಪುರಾಣ ಅವ್ರು ನೋಡಿಲ್ಲ, ಬಂದಿಲ್ಲ ಅಂತಾರ ಅವರು. ಅದು ಖರೆಯದ.
ಹಾ
ಅವ್ರೇನೋ ನಿಮ್ಮ ಬುಕ್ ನೋಡಲ್ಲ, ನಾವು ಕಮಿಟಿ ಅವ್ರು ನೋಡೋದಿದ್ದ ನಮಗೆ ತೋರಿಸ್ತಾರೆ,
ಹಾ
ಹಾ ಆಯ್ತು, ಏ ನಿಮಗೆ
ಅವ್ರಿಗೆ ಬೇಡ್ರಿ.
ಹೌದು ಇದು ಮಾತ, ಇದಕ್ಕತ್ರ
ಕೊಡ್ತೀನಿ, ನಿಮ್ಮ ಕಮಿಟಿ ಅವ್ರಿಗೆ ಕೊಡ್ತೀನಿ ಅಂತ ಏನಲ್ರಿ.
ಕಮಿಟಿ ಅವ್ರಿಗೆ ಅವ್ರಿಗೇನು ತೋರಿಸ್ಬೇಡ್ರಿ ನೀವು.
ಮಾತ.
ಹಾ ಇದು ಏನಂದ್ರೆ ಮಾತು ಬರಬರಿ.
ಆಯ್ತು ಆಯ್ತು, ಏತಾ ಬುಕ್
ನಾ ಎಲ್ಲ ನಿಮ್ ಬುಕ್ಕ ನೋಡ್ತೇವೆ ಅಂತ ಕಮಿಟರಿಗೆ ತೋರ್ಸ್ರಿ ಸಾಕು ನಮಗ.
ನೀವು ಸರಿ, ನೀವು ಸರಿ ಹಿಂದಕ್ಕೆ ಸರಿ.
ಏಯ್
ಏ ತಾರೋ ಬಡಿಗೆ. ಏ ನೀ ಯಾಕೆ ನೋಡ್ತಿ ನಮ್ಮ ಬುಕ್ಕ ನೋಡಿ ಸರಿ ನೀ ನೋಡ್ರಿ, ಇದು ಹಂಗ ಕಳ್ಬೇಕ
ಬುಕ್ ಬುಕ್ ನೋಡಬೇಕಲ್ಲ.
ಹೇಳ್ರಿ, ಅಂಕತ್ರ ಓದಿ ಹೇಳ್ರಿ.
ತೋರ್ಸಲ್ಲ ಅವ, ಅವ್ನು ಸರಿ ಆತು, ಅವ್ನು ನೋಡ್ಲತ್ತಾನ, ಅವ್ನು ನೋಡ್ಲತ್ತಾನ.
ಅದೇ ನೀವು ಗದ್ದಲ ಮಾಡಿದ್ರೆ ಏನ್ ಮಾಡೋಣ ತಿಳಿಯಲ್ಲ ಇದು.
ಸರ್
ನೀವು ಶಾಂತರ ಯಾರು ತೋರಿಸ್ತಾರ ಅವರು.
ನೀ ಶಾಂತರ ರೀ, ಸಮಾಧಾನ ರೀ.
ಸರ್ ಇಡ್ರಿ. ಆಯ್ತು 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 ಅತ್ತೆ ರೀ.
ಅವ್ರು ಓದ್ ಹೇಳ್ತಾರೆ, ಇದ್ರೆ ಹೇಳ್ತಾರೆ, ಇರ್ಲಿಲ್ಲ ನಾವು ಓದ್ ನೋಡನ್ರಿ.
ಹಾ
ನಾವು ಕೇಳಿದಂತ ಪ್ರಶ್ನೆ ಎಂತ ಮಾತಪ್ಪ. ಹೇಳ್ರಿ, ಓದ್ ಹೇಳ್ರಿ.
ಅವ್ವ ಕಡ್ಡಿ ಅಂಜಿಕೆ ಹಾಕಕ್ ನೀ.
ಕುಂದ್ರಿ ಕುಂದ್ರಿ, ನೀವು ತೆಳ ಕುಂದ್ರಿ. ಇಲ್ಲಿ ಒಂದು ನೋಡ್ರಿ ಅವ್ರು ಅವ್ರಿಗೆ ಹೇಳಿದಂತ ಪ್ರಶ್ನೆ.
ಬರ್ರಿ. ನಾ ಪ್ರಶ್ನೆ ಏನು ಕೇಳಿದ್ದೆ?
ಹೌದು
ಮಾಯಕ್ಕ ಯಾವ ಭೀತಿಯಿಂದ ನಡುಗುತ್ತ ಏನನ್ನು ನೋಡಿದಳು? ಹಾ ರೀ, ತಡ್ರಿ. ಮಾಯಕ್ಕ ಭಯಭೀತಿಯಿಂದ ನಡುಗುತ್ತಾ ಆ ದೃಶ್ಯಗಳನ್ನು ನೋಡಿದಳು. ಆ ಒಂದು
ತಡಿ ಇನ್ನೊಂದು.
ಸರ್, ಹಳ್ಳಿ ಜನ ಎಲ್ಲ ಕೂಡಿ ಮಾಯಣ್ಣನಿಗೆ ಏನು ವಾಹನ ಮಾಡಿ ಕೊಟ್ಟಾರಂದ್ರ ವಿಮಾನವನ್ನು ಸಿದ್ಧಗೊಳಿಸಿ ಕೊಟ್ಟರು. ಏ ಬುಕ್ಕ ಕೊಡಲ್ರಿ ಯಾರ ಕೈಯಾಗು. ಆ ಕಮಿಟಿ ಅವ್ರಿಗೆ ಈಗ ಈಗ ರೀ ಹಳ್ಳಿಯ ಕಲಾವಿದರು ಮಾಯಣ್ಣನಿಗೆ ವಿಮಾನವನ್ನು ಸಿದ್ಧಗೊಳಿಸಿದರು. ಆಯ್ತ್ರಿ.
ಒಂದನೇದೊಂದು ತೆಗೀರಿ. ಬರೋರಿ ಬರೋರಿ
ಇದು ಬರೋಬರಿ.
ಮಾಯಕ್ಕ ಯಾವ ಭೀತಿಯಿಂದ ನಡುಗುತ್ತ ಏನು ನೋಡಿದಳ ಅಂತ ಕೇಳಿನಿ. ಮಾಯಕ್ಕ ಭಯಭೀತಿಯಿಂದ ನಡುಗುತ್ತ ದೃಶ್ಯಗಳನ್ನು ನೋಡಿದಳು.
ಬರೋರಿ.
ಹಾ,
ಸಿದ್ದು ಮಹಾರಾಜ್ ಕಿ ಜೈ. ಹಿಂಗೆ ಹೇಳು, ಹಿಂಗೆ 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 ಹೇಳಬೇಕು, ಕೂಗ್ ಹೊಡ್ಸ್ಕೋಬೇಕು.
ಒಂದೇ ನಿಮಿಷ, ಒಂದು ನಿಮಿಷ.
ಕಡ್ಡಿ ಹಂಚಿಕೆ ಹಾಕ್ತೀರಿ ನೀನು. ನಿಮ್ಮ ನಿನ್ನ ನಿನ್ನ
ಈಗ ರೀ ಸರ್ ನೋಡ್ರಿ,
ನನಗೆ ತಗೊಲ್ರಿ ಬುಕ್ಕ.
ಬುಕ್ಕ ನೋಡ್ರಿ, ತಗೋರಿ ಬುಕ್ಕ ತೋರಿ ಹೋರಿ ಕಡೆ
ಹಾ ಹಾ
ಈಗ ಬುಕ್ಕ ನೋಡ್ರಿ.
ಗಾಡಿಗೆ.
ಏ ಬಸ್ಸು ಈಗ ತೆಗೆದು ಒಟ್ಟು ಇಲ್ಲ ಹೂರ್ಣ ತೆಗೆದು ಅಂದ್ರೆ ಸೋಮ ನೀ ಸೋಮ ಅಟ್ಟೆ ಇರು ಅಷ್ಟೇ.
ಇಲ್ಲ, ಸಂತೋಷದಿಂದ ಕೊಡ್ಲತ್ತಿನ, ಸಂತೋಷದಿಂದ ಬುಕ್ಕ.
ಇಲ್ಲ ಬುಕ್ಕ ತೋರ್ಸಿದ್ರಿ, ಬುಕ್ಕ ತೋರ್ಸಲ್ಲಿ ಮತ್ತ.
ಹಾ
ಹಾ ಸುಮ್ ಕುಂದ್ರಿ ಎಲ್ಲರೂ ಒಂದು ಜಾನಪದ ಚಾಲು ಇನ್ನ.
ಓ ಏನ್ರಿ ಕಾಕ
ಯಾಕ್ರಿ ಹಿಂಗಿರ್ಬೇಕು ಭಾವ ಹವಾ ಹವಾ.
ಸಾಹೇಬ್ರ,
ಏನ್ ನಮ್ಮ ಮಾಯ್ಕು ಕೊಡತ್ತಾರ್ರಿ?
ಇದು ಒಂದು ಮಾತು ಹೇಳ್ತೀನ,
ಹಾ ಏನ್ರಿ?
ಬಾ ಒಳಗತ್ ಬಾಯ್ಕ.
ದಯವಿಟ್ಟು ಸರಿಜೋಡಿ ಕಲಾವಿದ್ರ ತಪ್ಪು ತಿಳ್ಕೊಬೇಡ್ರಿ.
ಹಾ
ಇದು ನಾನು ಹುಟ್ಟಿದಲ್ಲ, ನಮ್ಮ ಗೊರ್ನಾಳ ಬಸವಮಾವನು ಹುಟ್ಟಿದಲ್ಲ, ಅವನ ಹಾಡ್ಕಿನೂ ಮಾಡ್ತಿದಲ್ಲ.
ಹಾ
ಅವಾಗ ಇದು ಯಾವನೋ ಪುಣಾತ್ಮ ಹಾಲು ಮತದ ಬುಕ್ ಎಷ್ಟೋ ಇಶ್ವಂದ್ ಇದು ನನಗೂ ಗೊತ್ತಿಲ್ಲ.
ಹಾ
ಇದು ಅಟ್ಟು ಓಲ್ಡ್ ಬುಕ್ ಇದು.
ಗೌಡ್ರ ಗೌಡ್ರ
ಹೌದು
ಹಾ ರೀ, ಹಾ ರೀ,
ಒಂದ್ ಮಾತು ಹೇಳ್ತೇನ್ರಿ. ಆ ಬುಕ್ ಏನ್ ತಂದಿರಲ್ಲ,
ಹಾ
ಹಾ ಸರ್, ಹಾ ರೀ.
ಬುಕ್ ಹಾಲು ಮತೈತಿ ಇಲ್ಲ ಅನ್ನಂಗಿಲ್ಲ, ಖರೆ ಅದ್ರಾಗ ಪರ್ವಿಡಿ ಇಲ್ಲ, ಮುನ್ನುಡಿ ಇಲ್ಲ, ಲೇಖಕರಿಲ್ಲ.
ಹಾ ಆ ಇದು ತೆಗೆದ್ರೆ ಹಾಕಲ್ ನೋಡು ಮತ್ತ ಅಡ್ಡ.
ನೋಡ್ರಿ, ಈ ಅವೇನ್ರಿ ಅವೇನ್ರಿ ಕೇಳಿರೇನ್ರಿ ನೀವು? ಹಾ, ಪರ್ವಿಡಿ ಇಲ್ಲ ಮುನ್ನಿಡಿ ಇಲ್ಲತ್ರಿ
ಇರ್ಲಿ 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 ತೋರಿ, ಅದ್ರಾಗ ಪರ್ವಿಡಿ ಇಲ್ಲ, ಮುನ್ನುಡಿ ಇಲ್ಲ, ಸುಮ್ಮ ಅದ್ರಾಗ ಒಂದು ಪದ್ಮ ಪುರಾಣ ಮ್ಯಾಲ ಇಟ್ಕೊಂತ ಬಂದಿರಿ, ಏನ್ ಮಾತಾಡುದು?
ಆ
ಇಡು.
ಆ ಮೈಕ್ ಕೊಡ್ರಿ, ನೀವು ಇಳಿರ್ ತಳಗ್ ನಡ್ರಿ.
ಅಲ್ಲ, ಈ ಪರ್ವಿಡಿ ಇಲ್ಲ ಮುನ್ನುಡಿ ಇಲ್ಲ ಅದಕ್ಕ
ನೋಡು ಪಂಪ್ ಹಾಕೊಂಡ್ ಬರೇ ಪಂಪ್ ಹಾಕೋರು ಇವ್ರು. ಏ ಆಯಿ ಇವ್ರು ಬರೇ ಪಂಪ್ ಹಾಕ್ತಾರ, ಆಯಿ ಪಂಪ್ ಹಾಕೋರು ಇವ್ರು. ಹಾ ಗಪ್ರಿ ಹಾಡ್ತೀವಿ ಹಾಡ್ತೀವಿ.
ಇರ್ಲಿ.
ಹಾ ಜಾನಪದ ಹೊಡಿಯೋ ಜಾನಪದ.
ಆಯ್ತು
ಹೌದು.
ಆಯ್ತು, ಹಾ ಇರ್ಲಿ. ಎಲ್ಲ ನನ್ನ ಹಿರಿಯರು ಹೇಳಕತ್ತಾರ,
ಏನ್ ಹೇಳ್ಯಾರ ಗೌಡ್ರ?
ಇರ್ಲಿ. ಒಂದು ಉತ್ತಮ ರೀತಿಯಿಂದ ದಯವಿಟ್ಟು ಸ್ವಲ್ಪ ಶಾಂತರ ಸರ ಬರ್ರಿ. ಒಂದೇ ಏ ಇರ್ಲಿ, ಸತ್ಯ ಇತ್ತಂದ್ರೆ ಏನೂ ಆಗಲ್ಲ, ತೋರಿಸ್ಬೇಕು.
ಹಾ ಹೌದು.
ಬುಕ್ ತೋರಿಸ್ಬೇಡ್ದತ್ತನ, ಸತ್ಯ ಇತ್ತಂದ್ರೆ ಏನಾಗ್ತದ್ರಿ?
ಹಾ ಹಿಡ್ಕೊಳ್ಳಿ.
ದಯವಿಟ್ಟು ಆ ಎಲ್ಲರಲ್ಲಿ ಒಂದು ವಿನಂತಿ ಅದ.
ಹಾ ಏನ್ರಿಪ್ಪ?
ಮುಂಜಾನೆ ಹನ್ನೊಂದು ಗಂಟೆಯಿಂದ
ಮುಂಜಾನೆ ಹನ್ನೊಂದು ಗಂಟೆದಿಂದ
ಈಗ ಆರು ಗಂಟೆ ಆಲಕತ್ತದ, ಆರೂವರೆ ಆಲಕತ್ತದ.
ಹೌದು ಆರೂವರೆ ಹಾ
ಎಲ್ಲರೂ ಊಟ ಮಾಡಿರಿ, ತಿರುಗಾಡಿರಿ.
ಹೌದು.
ನಮ್ಮ ಸುರೇಶ್ ಮಾಸ್ತರ ದಯವಿಟ್ಟು ಸ್ಟೇಜ್ ಇಳಿಲಾರ್ದೇನೆ ಎರಡೂ ಮಕ್ಕಳಿಗೆ ಹಿಡಿತಡ ಇಟ್ಕೊಂಡು ಹೊತ್ತು ಮುಳುಗುತ್ತಾನ ಕಾರ್ಯಕ್ರಮ ತಗೋಣ. ಇದು ಜೋರಾದ ಚಪ್ಪಾಳೆ ನಮ್ಮ ಸರ್ ಅವರಿಗೆ.
ಹೌದು ಹೌದು, ಈಗ ಮನೆಗೆ ಹೋಗೋಣ ಜಡ್ತಾ ಜಡಿತಾರ ವೈನಿಕೆಯಾಗ.
ಸರ್ ಅಂದ್ರವರು ಎರಡೂ ಮಕ್ಕಳು ಇವತ್ತು ನಮ್ಮವೇ ಅದಾವ.
ಹೌದು,
ಎರಡೂ ಮಕ್ಕಳು ಬಹಳ ಚಂದ ನಿರ್ಣಯ ಕೊಟ್ಟಾರ.
ನಮ್ಮವೇ. ಹೌದು ಹೌದು
ನಾವು ರಗಡ ಕಡೆ ಹೋಗಿದ್ದೆವು, ಆದ್ರ ಎರಡೂ ಸಂಘದವರಿಗೆ ಕರೆಸಿ ನಮ್ಮ ಬುಕ್ಕ ಅವರು ಅವ್ರ ಬುಕ್ಕ ನೋಡ್ಯಾರ.
ಹೌದು ಹೌದು ಹೌದು.
ಇಲ್ಲಿ ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಇನ್ನ ಒಂದು ಸಂದ ಅವ್ರ ಕಡೆ ಹಾಡಿಸ್ತಾರತ್ತ.
ಹಾಡಿ ಹಾ
ನಾವು ಹೋಮು, ನಾವು ಹೋಗ ಮತ್ತ. ಏ ಇಲ್ರಿ ಸರ್ ಹಾಡಿಕೆ ನಿಮ್ಗೆ ಗೊತ್ತೇ ಅದಲ್ಲ. ಮತ್ತೆ ನಾಳೆಗೆ ಸರ್ ನನಗೆ ಬಿಡ್ಲಿಕ್ಕಿಲ್ಲ. ಅದು ದೊಡ್ಡ ಗುರುನಾಥ್ ಮಾಸ್ತರ್ ಹಾಡ್ಕೆವ್ರಿ, ಆ ಮೇಳದನ್ನು ಹಿಡ್ಕೊಂಡ್ ಬಂದಿನ.
ಹೌದು.
ಹಾಂ, ನಾ ಇದೊಂದು ಕ್ಯಾಲಿ ಹಾಡ್ಕಿಸಿ ಅಂದ್ರೆ ನಮಗೆ ಅನುಮತಿ ಮಾಡ್ರಿ ನೀವು.
ಹಾ
ಸರ್ ನಿಮ್ಗೆ ಕೈ ಮುಗಿತೀನಿ ರೀ, ತೊಂದರೆ ಆಗ್ತದ. ಏ ಅಲ್ರಿ, ಅವ್ರಿಗೆ ಹಾಡ್ಲಿಕ್ಕೆ ಹಚ್ತೇವು.
ಹಾ ಹಣ್ಮ ಜಾನಪದ ಗಿಚ್ಚಿ ಗಿಲಿ ಪುರ್ರ ಹೊಡಿ ಹಾಡಮ್. ಒಂಬತ್ತರ ತನ ಹೋಗಲಕ್ಕ ಶಿರ ತಿರುವ್ರಿ ಶಿರುವ ತೂಸ್ಕೋ.
ಜನಪದ ಹಾಡು, ಜನಪದ.
ಹೌದು ಹಾ ಹಾ
ಏ ಯಾಕ ಯಾಕೆ ದೋಸ್ತ
ಹಾ ಹಚ್ಚ.
ಹಂಗಲ್ಲ ಅಪ್ಪಿ, ಮಾತಾಡ್ಬಾರ್ದು ಹಂಗ,
ಏನತ್ತ?
ಚಲೋ ಅಲ್ಲ ತಮ್ಮ. ಅಲ್ಲ ಇರ್ಲಿ, ನೀವೇ ಹೇಳ್ರಿ ಒಂದು ಸ್ವಲ್ಪ, ಹಂಗೆಲ್ಲ ಅನ್ನೋದಿರಲ್ಲ.
ಏ ಇಲ್ಲಿ ಬಿಡ್ರಿ,
ಯಾಕಂದ್ರೆ ಇನ್ನೂ ಒಂದು ಏಟ್ ಹೊಡೀರಿ ಅವನಿಗೆ ಬಂದು.
ಅವ್ನು ನೈಟಿ ಹೊಡ್ದನ.
ಹಲೋ.
ಹೌದು ಹೌದು. ಏ ಇಲ್ಲಿ ಬಿಡು, ನೈಟಿ ಕೊಡ್ದಾನ ಬಿಡು ಅವ ಹೋಲಿ.
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ,
ಏ ಹೊಡಿಬೇಡ ಹೊಡಿಬೇಡ ಬಿಡು ಹೋಲಿ. ಹಾಂ ಕೀರಿ ಉಚ್ಚ ಹೊಡಿಯಮ್ಮ. ಹಾಂ ಯಾವುದು?
ಮನ್ಸಿಗೆ ಬಂದಿದ್ದೆ ಹಾಡುದು.
ಹಾಂ ಮನ್ಸಿಗೆ ಬಂದಿದ್ದೆ ಜಡಿ, ಹತ್ತಿ ಸಸಿಗೆ ಬೆಂಕಿ ಹಚ್ಚು.
ಇರ್ಲಿ. ಏ ಬೇಡ, ಸುಮ್ಮ ಒಂದು ಕ್ಯಾಲಿ ಹಾಡ ಮೋ ಮರ, ಗದ್ದಲ ಯಾಕೆ ಮಾಡ್ಲತ್ತೀರಿ ನೀವು? ಆಯ್ತು ಸರ್, ಕ್ಯಾಲಿ ಹಾಡಮ್, ಯಾಕೆ ದಾನ್ಲಿ ಮಾಡೋರಿಗೆ ಅನ್ಸು.
Okay okay okay.